ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಬಸವಪಟ್ಟಣ ಅಂತ ಕ್ಷೇತ್ರದಲ್ಲಿದ್ದೀವಿ. ಇಲ್ಲಿ ಶ್ರೀ ಹರೀಶ್ ಅಂತ ಹೇಳಿಬಿಟ್ಟು ಇವರು ತಮ್ಮ ಇರ್ತಕ್ಕಂಥ ಭೂಮಿನಲ್ಲಿ ಸಾವಯವ ನಮ್ಮ ಗ್ರೀನ್ ಪ್ಲಾನೆಟನ್ನು ಉಪಯೋಗಿಸಿ ಈ ಥರ ಒಂದು ಬೆಳೆಯನ್ನು ಬೆಳೆದಿದ್ದಾರೆ. ಇವರು ಯಾವ ರೀತಿ ಬೆಳೆದ್ರು, ಇವ್ರ ಅನುಭವ ಏನು ಅನ್ನೋದನ್ನು ನಾವೆಲ್ಲರೂ ಇವ್ರ ಜೊತೆ ಹಂಚ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಹರೀಶ್ ಅಂತ.
ಹರೀಶ್ ಅಂತ ಹೇಳ್ತಾ ಸಾವು ಇದನ್ನು ಬೆಳೆದ್ರಿ, ಇದನ್ನೆಲ್ಲ ಬೆಳೆದ್ರಿ ನೀವು ಇಲ್ಲಿ ಪ್ರಾಡಕ್ಟ್ ಗ್ರೀನ್ ಪ್ಲಾನೆಟನ್ನೇ ಉಪಯೋಗಿಸಿದ್ರಿ ಅಂತ ಹೇಳಿದ್ರಿ, ಹೌದಾ?
ಹಾಂ ಹಾಂ ಹೌದು ಸರ್, ಹೌದು ಸರ್.
ನಿಮ್ಮ ಅನುಭವವನ್ನು ಹಂಚ್ಕೊಳ್ಳಿ.
ಇದು ಗಿಡನ ಹನ್ನೊಂದು ತಿಂಗಳಾಗಿದೆ ಸಸಿ ನೆಟ್ಟಿ.
ಹ್ಞೂ ಹ್ಞೂ
ಹನ್ನೊಂದು ತಿಂಗಳಿಗೆ ಈ ಡೆವಲಪ್ ಆಗಿದೆ. ಹನ್ನೊಂದು ತಿಂಗಳಿಗೆ ಡೆವಲಪ್. ನನ್ನ ಗ್ರೀನ್ ಪ್ಲಾನೆಟನ್ನು ತಿಪ್ಪೇಸಿ ಅಂತ ಇದ್ದಾರೆ ಶಿವಮೊಗ್ಗದವರು, ಅವರು ಸಜೆಷನ್ ಮಾಡಿದ್ರು, ಅದನ್ನು ಯೂಸ್ ಮಾಡಿ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಬಿಡಿದೆ. ಇದ್ರ ಜೊತೆ ಶುಂಠಿ ಹಾಕಿದ್ದು, ಒಂದು ಹದಿನೇಳು ಚೀಲ ಶುಂಠಿ ಹಾಕಿದ್ದು, ನಾನ್ನೂರೈವತ್ತು ಚೀಲ ಶುಂಠಿ ಆಯಿತು.
ಹ್ಞೂ
ಎಲ್ಲ ಒಂಚೂರು ಕೊಳೆ ರೋಗ ಏನೂ ಬರಲಿಲ್ಲ.
ಏನಾದ್ರು ಅದಕ್ಕೆ ನೀವು ರಾಸಾಯನಿಕ ಬಳಸಿದ್ರೆ ಅಥವಾ ಎಲ್ಲರೂ ಗ್ರೀನ್ ಪ್ಲಾನೆಟ್ ಉಪಯೋಗಿಸಿದ್ರು?
ಎಲ್ಲ ಗ್ರೀನ್ ಪ್ಲಾನೆಟ್ಸೇ ಆಗ್ತಾವೆ.
ಹಾಂ,
ಅವ್ರು ಏನೇನು ಸಜೆಷನ್ ಮಾಡಿದ್ರು, ಬುಡಕ್ಕೆ ಹಾಕೋಂಥದ್ದು, ಸ್ಪ್ರೇ ಮಾಡೋಂಥದ್ದು ಎಲ್ಲ ಅದು ಮಾಡ್ದೋ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಎಲ್ಲರೂ ಹೇಳ್ತಾರೆ ಎರಡು ವರ್ಷದ ಗಿಡದ ಥರ ಕಾಣ್ತದೆ ಅಂತ ಹೇಳ್ತಾ ಇದ್ದಾರೆ. ಮಾಡ್ತಾಯಿದ್ದೀವಿ.
ಮಾಡಿ.
ಹಾಂ
ಆಮೇಲೆ ಈಗ ನೀವು ಈ ವರ್ಷ ಶುಂಠಿ ಬೆಳೆದ್ರಲ್ಲ, ಮತ್ತೇನಾದ್ರು ಈ ವರ್ಷ ಈ ಗ್ರೀನ್ ಪ್ಲಾನೆಟ್ ಉಪಯೋಗಿಸಿ ಮತ್ತೆ ಬೇರೆ ಕಡೆ ಹಾಕ್ತಾ ಇದ್ದೀರಾ?
ಹಾಂ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಈಗ ಮೂರು ಎಕರೆ ಜಾಗಕ್ಕೆ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಇದನ್ನೇ ನಾವು ಗ್ರೀನ್ ಪ್ಲಾನೆಟ್ಸೇ ಬಳಸ್ತಾ ಇದ್ದೀವಿ, ಬೇರೆ ಯಾವುದೂ ಆಗ್ತಾಯಿಲ್ಲ.
ಮಾಡ್ತಾ ಇದ್ದೀರಿ. ಇದನ್ನೇ ಬಳಸ್ತಾ, ಗ್ರೀನ್ ಪ್ಲಾನೆಟೇ ಬಳಸ್ತಾ ಇದ್ದೀರಿ ಬಳಸ್ತಾ ಇದ್ದೀರಿ ಸೊ ಅಲ್ಲೂ ಅಡಿಕೆ ಗಿಡ ಹಾಕಿದ್ದೀರಿ.
ಹಾಕಿದ್ದೀವಿ ಅಲ್ಲೇ ಅಡಿಕೆ ಗಿಡ ಸೇಮ್ ಇದೇ ಥರ ಇದೆ ಅಲ್ಲವೇ.
ಹಾಂ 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 ಸ್ನೇಹಿತರೆ ನೋಡಿ, ಹಾಂ ಹಾಂ ಹಾಂ
ಮತ್ತು ಇದ್ರ ಜೊತೆ ನರ್ಸರಿ ಮಾಡ್ತಾ ಇದ್ದೀವಿ, ನರ್ಸರಿನೂ ಚೆನ್ನಾಗಿ ಬರ್ತಾ ಇದೆ. ಅದನ್ನು ಗ್ರೀನ್ ಪ್ಲಾನೆಟ್ಸ್ ಯೂಸ್ ಮಾಡ್ತಾ ಇದ್ದೀವಿ.
ಈಗ ನೀವು ನರ್ಸರಿ ಹಾಂ ನರ್ಸರಿ ಮಾಡ್ತಾ ಇದ್ದೀರಲ್ಲ ನೀವು, ಅಲ್ಲಿ ಏನೇನು ಗಿಡ ಬೆಳೀತಾ ಇದ್ದೀರ ಅಲ್ಲಿ ನೀವು?
ಬುಡ ಎಲ್ಲ ಹೋಪಾಗಿ ಬರ್ತಾ ಇದೆ. ಹಾಂ, ಅಲ್ಲಿ ಅಡಿಕೆ ಗಿಡ ಬೆಳೀತಾ ಇದ್ದೀವಿ, ತೆಂಗು ಬೆಳೀತಾ ಇದ್ದೀವಿ, ಮತ್ತು ಸಿಲ್ವರ್ ಮಾಡ್ತಾ ಇದ್ದೀವಿ.
ಹಾಂ, ಆಮೇಲೆ ಹಾಂ
ಈಗ ಡಿಮ್ಯಾಂಡ್ ಕಮ್ಮಿ ಆಗಿದೆ, ಎಲ್ಲ ಗ್ರೀನ್ ಪ್ಲಾನೆಟೇ ಯೂಸ್ ಮಾಡಿ ಮಾಡ್ತಾ ಇದ್ದೀವಿ.
ಎಲ್ಲದನ್ನು ಗ್ರೀನ್ ಪ್ಲಾನೆಟಲ್ಲೇ ನೀವು ಮಾಡ್ತಾ ಇದ್ದೀರಿ. ಈಗ ಜನ ಆರ್ಗ್ಯಾನಿಕ್ ಅಂತ ಹೇಳಿದಕ್ಕೆ ಏನಾದ್ರು ಬಂದು ತೊಗೊಂಡು ಹೋಗ್ತಾ ಇದ್ದಾರಾ ಅಥವಾ?
ಇನ್ನೂ ಕೇಳ್ತಾ ಇದ್ದಾರೆ, ತುಂಬ ಜನ ಕೇಳ್ತಾರೆ ಆರ್ಗ್ಯಾನಿಕ್ದು ಚೆನ್ನಾಗಿದೆಯಲ್ಲ ಗಿಡ, ಮತ್ತು ಬಿಸಿಲಲ್ಲೇ ಓಪನ್ ಶೇಡಲ್ಲಿ ಬೆಳೀತಾ ಇದ್ದೀವಿ, ಮತ್ತು ಅದು ನೆರಳು ಮಾಡಿಲ್ಲ, ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಅದನ್ನು ಕೇಳ್ತಾ ಇದ್ದಾರೆ ಎಲ್ಲರೂ.
ಹೌದು. ಹ್ಞೂ ಆದರೆ ನೀವು ಹಾಗಾದ್ರೆ ಈ ಗ್ರೀನ್ ಪ್ಲಾನೆಟು ಏನು ಸಾವಯವ ಕೃಷಿ ಪದ್ಧತಿಯನ್ನು ಬೆಳೆಸಿದರೆ ಮಾಡಿದರೆ, ಎಲ್ಲರೂ ಮಾಡಿದರೆ ಒಳ್ಳೆ ಬೆಳೆ ತೆಗಿಬೋದು ಅಂತ ಹೇಳಿ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀರಿ.
ಹ್ಞೂ ಹೌದು ಹೌದು. ನೋಡಿ, ಈಗ ಒಂದು ವರ್ಷನೂ ತುಂಬಿಲ್ಲ, ಈಗ ಬಂದಿದೆ ಹನ್ನೊಂದು ತಿಂಗಳಿಗೆ.
ಹಾಂ
ಇನ್ನೇನು ನಾಲ್ಕು ವರ್ಷಕ್ಕೆ ಫಸಲು ತೆಗಿಬೋದು ಅಂತ ನನ್ನ ಮನಸ್ಸಲ್ಲಿ ಇದೆ.
ಹ್ಞೂ ನೀವು ಹಾಗಾದ್ರೆ ಎಲ್ಲ ಸ್ನೇಹ ಎಲ್ಲ ಸ್ನೇಹಿತರಿಗೂ ಹೇಳ್ತೀರ ಹಾಗಾದ್ರೆ ಇದು ನಾವು ಗ್ರೀನ್ ಪ್ಲಾನೆಟ್ ಗ್ರೀನ್ ಪ್ಲಾನೆಟಲ್ಲಿ ಬೆಳೆದಿದ್ದು ಅಂತ.
ನಾನು ಅದಕ್ಕೆ ಅದನ್ನ ಯೂಸ್ ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ಈಗ ನಮ್ಮ ಸ್ನೇಹಿತರುಗಳಿಗೆ ಬೇಜಾನ್ ಜನ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಎಲ್ಲರೂ, ಇದೇ ಥರ ಮಾಡ್ಬೇಕಂತ.
ಹಾಂ ಸರ್, ಅವರಿಗೆಲ್ಲ ಒಂಚೂರು ನಿಮ್ಮ ನಂಬರ್ ಒಂಚೂರು ಕೊಟ್ಬಿಡಿ.
ನನ್ನ number nine four eight three nine double four seven double four number.
ಆಮೇಲೆ ನಿಮಗೆ ಹೇಳಿದಾರಲ್ಲ ಅವರು ಯಾರು ತಿಪ್ಪೇಶ್ ಅಂತ ಶಿವಮೊಗ್ಗದವ್ರು ಹೇಳಿದ್ರಲ್ಲ, ಅವ್ರ ನಂಬರ್ ಏನಾರು ಇದೆಯಾ?
ಹಾಂ, ಅವ್ರ ನಂಬರ್ ಇದೆ, ಕೊಡ್ತೀನಿ.
ಹೇಳಿ ಹೇಳಿ ಒಂಚೂರು ಹೇಳ್ಬಿಡಿ, ರೈತರಿಗೆ ಹೇಳ್ಬಿಡಿ.
ಹೇಳ್ತೀನಿ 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 ಅವ್ರ ನಂಬರು nine six three two eight four five seven double zero Tippeshi ಅಂತ ಅವ್ರ ನಂಬರು.
ಹ್ಞೂ
ಅವರೇ ನಮಗೆಲ್ಲ ಸಪ್ಲೈ ಕೊಡ್ತಾ ಇರೋದು, ಮತ್ತು ಸಜೆಷನ್ ಕೊಡ್ತಾ ಇರೋದು ಅವರೇ. ಬಂದು ಬಂದು ವಿಸಿಟ್ ಕೊಡ್ತಾರೆ. ಮತ್ತು ಏನು ಬೇಕಂದ್ರೆ ಅಲ್ಲಿಂದ ಶಿವಮೊಗ್ಗದಿಂದ ಬರೋ ವೆಹಿಕಲಲ್ಲಿ ಹಾಕಿ ಕಳಿಸ್ತಾರೆ. ಪೇಮೆಂಟು ಅದೇ ಆನ್ಲೈನಲ್ಲೇ ಬೇಕಾದ್ರೆ ಅಕೌಂಟ್ಗೆ ಹಾಕಿ ಅಂತ ಹೇಳ್ತಾರೆ. ತೊಂದರೆ ಇಲ್ಲ, ಎಲ್ಲ ಆರಾಮಾಗಿ ನಡೀತಾ ಇದೆ. ಹಾಂ,
ಒಟ್ಟಾರೆ ನೀವು ಈ ಗ್ರೀನ್ ಪ್ಲಾನೆಟಿಂದ ಸು ಖುಷಿಯಾಗಿದ್ದೀರಿ ಇದನ್ನು ಬೆಳೆದು ಬಿಟ್ಟು.
ಖುಷಿಯಾಗಿದ್ದೀವಿ.
ಆಗಲಿ, ಇದನ್ನು ಮುಂದುವರಿಸಿ ಹರೀಶ್ ಅವರೇ, ತುಂಬ ಚೆನ್ನಾಗಾಗಿದೆ, ಇದನ್ನೇ ಮುಂದುವರಿಸಿ ಒಳ್ಳೆ ಬೆಳೆನ ತೆಗೀರಿ, ಮಾದರಿ ರೈತರಾಗ್ರಿ ಅಂತ ನಾವು ಇದು ಮಾಡ್ತೀವಿ.
ಹೇಗೆ? ಹಾಂ ಹಾಂ, ಆಗಲಿ ಆಗಲಿ ಆಗಲಿ, ಮಾಡೋಣ, ಮಾಡ್ತೀವಿ.
ನೋಡಿ ಸ್ನೇಹಿತರೆ, ಈಗ ಈ ಇದಿಷ್ಟು ಗಿಡಗಳು ಹರೀಶ್ ಅವರು ಬಸವಪಟ್ಟಣದಲ್ಲಿ ಬೆಳೆದಿರ್ತಕ್ಕಂಥ ಗಿಡಗಳು. ಗ್ರೀನ್ ಪ್ಲಾನೆಟ್ ಅಂತಕ್ಕಂಥ ಪ್ರಾಡಕ್ಟನ್ನು, ಸಾವಯವ ಪ್ರಾಡಕ್ಟನ್ನು ಉಪಯೋಗಿಸ್ಬಿಟ್ಟು ಯಾವುದೇ ರಾಸಾಯನಿಕವನ್ನು ಬಳಸದೆ ಅವರು ಹೇಳಿರ್ತಕ್ಕಂಥ, ತಿಪ್ಪೇಶ್ ಅವರು ಹೇಳಿರ್ತಕ್ಕಂಥ ಪ್ರಕಾರದಲ್ಲೇ ಈ ಕೃಷಿಯನ್ನು ಮಾಡಿ ಈ ಗಿಡಗಳನ್ನು ಈ ರೀತಿ ಸಮೃದ್ಧಿಯಾಗಿ ಬೆಳೆದಿದ್ದಾರೆ. ಗರಿಗಳನ್ನು ನೋಡಿ ತುಂಬ ಬಿಚ್ಚುಗರಿ, ಕೂಡುಗರಿ ಎಲ್ಲ ಭಾಳ ಚೆನ್ನಾಗಿ ಬೆಳೆದಿದ್ದಾವೆ. ಆದ್ದರಿಂದ ನೀವು ಸಮೇತ ಈ ಹರೀಶ್ ಅವರ ಸಜೆಷನ್ ತೊಗೊಂಡು ಅಥವಾ ತಿಪ್ಪೇಶ್ ಅವರ ಸಜೆಷನ್ ತೊಗೊಂಡು ಗ್ರೀನ್ ಪ್ಲಾನೆಟನ್ನು ಉಪಯೋಗಿಸಿ ಕೃಷಿಯನ್ನು ಮಾಡೋದ್ರ ಮುಖಾಂತರ ರಾಸಾಯನಿಕ ಮುಕ್ತ ಭಾರತವನ್ನಾಗಿ ಮಾಡುವಲ್ಲಿ ನೀವು ಯಶಸ್ವಿ ಆಗಬೇಕು, ಸಹಕಾರಿ ಆಗಬೇಕು ಅಂತ ಕೇಳ್ಕೊತ ನಾವು ಈ ಈ ತೋಟವನ್ನು ಒಮ್ಮೆ ಎಲ್ಲ ವೀಕ್ಷಿಸ್ಬಿಡಿ.
ಇದರಲ್ಲಿ ಫಸ್ಟು ಶುಂಠಿ ಹಾಕಿದ್ದು, ಶುಂಠಿ ಜೊತೆಲೆ ಒಟ್ಟಿಗೆ ಬೆಳೆದಿದ್ದು. ಶುಂಠಿನೂ ಚೆನ್ನಾಗಿ ಬಂತು, ಅಡಿಕೆ ಗಿಡನೂ ಭಾರಿ ಚೆನ್ನಾಗಿದೆ.
ಧನ್ಯವಾದ ಹರೀಶ್, ಭಾಳ ಚೆನ್ನಾಗಿ ಎಲ್ಲರಿಗೂ ತಿಳಿಸಿದ್ರಿ.
ಓಕೆ ಸರ್, ಆಗಲಿ ಸರ್, ಆಗಲಿ ಸರ್, ಸಿ ತಿಳಿಸ್ಕೊಡ್ತೀನಿ.
ಎಲ್ಲ ರೈತರಿಗೂ ಇದನ್ನು ತಿಳಿಸ್ಕೊಡಿ.